ಅಲ್ಲ, ಇವತ್ತೊಂದು ಇಂಟ್ರೆಸ್ಟಿಂಗ್, ನಾವು ಕುಮಾರಸ್ವಾಮಿ ವಿಚಾರ ಬಂದಿದ್ದಕ್ಕೆ ಸ್ಕಿಪ್ ಆಗೋದ್ ಬೇಡ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಇಲ್ಲ, ಇದಕ್ಕೆ ಉತ್ತರ ಕೊಟ್ಬಿಡಿ ಅಂತ.
ಈಗ
ಇವತ್ತು ಸುಮಲತಾ ಅವರು ಓಟ್ ಹಾಕಿ ಬಂದ್ರು, ಸ್ಟೇಟ್ಮೆಂಟ್ ಕೊಟ್ರು.
ಈ
ಕಾಂಟ್ರವರ್ಸಿ.
ಅದಕ್ಕೆ ಮುಂಚೆ ದೇವೇಗೌಡರು ಒಂದು ಸ್ಟೇಟ್ಮೆಂಟ್ ಕೊಟ್ರು, ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ರು. ನೀವು ಮೈತ್ರಿ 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 ವರ್ಕೌಟ್ ಆಗ್ತಾ ಇದೆ, ಒಕ್ಕಲಿಗ ಮತಗಳೆಲ್ಲ ಕೂಡ ಬಂದು ವಾಪಸ್ ಬುಟ್ಟಿಗೆ ಬೀಳ್ತಿದೆ. ಎಲ್ಲಿ ಸರ್ ದೊಡ್ಡ ದೊಡ್ಡ ನಾಯಕರ ನಡುವೆನೆ ಆ ಮೈತ್ರಿ ವರ್ಕೌಟ್ ಆದಂಗೆ ಕಾಣ್ತಾನೆ ಇಲ್ಲ.
ಮೊದಲನೇದಾಗಿ ಅಬ್ದುಲ್ ರಜಾಕ್ ಅವರು ಕೆಲವು ವಿಷಯಗಳನ್ನ ಹೇಳಿದ್ರು, ಏನೋ ಜಮೀರ್ ಅಹ್ಮದ್ ಥರ ಕಮಾಲ್ ಆಗುತ್ತೆ ಅಂತ.
ಹ್ಮ್
ನಾನು ಕೆಲವೊಂದು ವಿಷಯಗಳು ಅವ್ರು ಹೇಳೋದನ್ನ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ, ಯಾಕೆಂದ್ರೆ ಅವ್ರು ಹಾಸ್ಯಾಸ್ಪದವಾಗಿ ಅದನ್ನ ಹೇಳಿದ್ದಾರೆ. ಅದು ಯಾವ ಯಾವ ಮಟ್ಟದ ಸೀರಿಯಸ್ನೆಸ್ ಇದೆ ಅಂತ ಅವ್ರು ಮಾತಾಡೋದು ನೋಡಿದ್ರೆ ಗೊತ್ತಾಗುತ್ತೆ. ಮೊದಲನೇದಾಗಿ ನಾನು ಹೇಳ್ತಿರುವಂಥದ್ದು, ಇವತ್ತು ಕಾಂಗ್ರೆಸ್ನವರಿಗೆ ಯಾಕೆ ಭಯದ ಭೀತಿ ಕಾಡ್ತಾ ಇದೆ? ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಶಿವಕುಮಾರ್ ಅವ್ರು ಹೋಗ್ತಾರೆ, ಸಾವಿರದ ಏಳ್ನೂರು ಓಟ್ ಇದೆ, ನನಗೆ ಬರೀ ಆರು ಓಟ್ ಬಂತು, ನೀನು ನನಗೆ ಹಾಕಿಲ್ಲ ಅಂದರೆ ಸಿ ಸಿ ಕೊಡಲ್ಲ, ಓ ಸಿ ಕೊಡಲ್ಲ, ನೀರು ಕುಡಿಯೋದನ್ನ ಬಂದ್ ಮಾಡ್ತೀವಿ ಅಂತ. ಇದನ್ನ ಯು ಪಿ ಬಿಹಾರಲ್ಲಿ ಕೇಳ್ತಾ ಇದ್ವಿ.
ಹ್ಮ್
ಅದನ್ನ ಈಗ ಕರ್ನಾಟಕಕ್ಕೆ ತಗೊಂಡ್ಬಂದಿರುವಂಥ ಕೀರ್ತಿ ಯಾರ್ಗನ ಇದ್ರೆ ಅದು ಡಿ ಕೆ ಶಿವಕುಮಾರ್ ಮತ್ತೆ ಅವ್ರ ಸಹೋದರರಿಗೆ ಆಗಬೇಕು.
ಕೇಸ್ ಆಯ್ತು ಅದು.
ಸೊ ಈ ರೀತಿ ಗ್ಯಾರಂಟಿ ಕಾರ್ಡ್ ಅಂತ ಹೇಳಿದ್ರು, ಗ್ಯಾರಂಟಿ ಕಾರ್ಡ್ನ ಅಲ್ಲೂ ಹಂಚುತ್ತಾ ಇದ್ದಾರೆ. ಯಾಕೆ ಇವ್ರಿಗೆ ಸೋಲಿನ ಭೀತಿ ಎದುರಾಗಿದೆ, ಅವ್ರು ಸೋ ಗೆಲ್ಲುವಂತ ಒಂದು ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ.
ಹ್ಮ್
ಈಗ ಅಲ್ಲಿನ ಜನತೆ ಕೂಡ ಯೋಚನೆ ಮಾಡ್ತಾರೆ, ಒಬ್ಬ ಸಂಸದ ಉತ್ತಮ ಯಾವ ರೀತಿ ಇರಬೇಕು ಯಾವ ರೀತಿ ಇರಬೇಕು, ಅವರ ಅವರ ವ್ಯಕ್ತಿತ್ವ ಹೇಗಿರಬೇಕು ಅನ್ನೋ ಜನ ನಿರ್ಣಯ ಮಾಡ್ತಾರೆ. ಈಗ ಮೈತ್ರಿ ಅನ್ನೋದು ನಾನು ಹೇಳುವಂಥದ್ದು, ಈಗ ಗ್ರಾಮಾಂತರದೇ ನಾವು ಮಾತಾಡೋದಾದ್ರೆ ಕಳೆದ ಬಾರಿ ನಮ್ಮ ಬರೀ ಸಿಂಬಲ್ಗೆ ಐದು ಲಕ್ಷ ಎಪ್ಪತ್ತು ಸಾವಿರ ಓಟ್ ನಮಗೆ ಬಂದಿತ್ತು. ಅವರಿಬ್ಬರೂ ಸೇರಿ ತಗೊಂಡಿದ್ದು ಎಂಟು ಲಕ್ಷ ಚಿಲ್ಲರೆ ಓಟು. ಈ ಬಾರಿ ನಾವು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಮತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ನಾವು ಅವರನ್ನ ಕಣಕ್ಕಿಳಿಸಿದ್ವಿ. ಹೃದಯವಂತ, ಹೃದ್ರೋಗ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಆಪೋಸಿಟ್ ಅಭ್ಯರ್ಥಿ ಯಾ ಏನು ಅಂತ ಎಂಥ ಚಾರಿತ್ರ ಅಂತ ಎಲ್ಲರೂ ನೋಡಿದ್ದಾರೆ ಕೂಡ. ಸೊ ಜನ ಜನ ಕೂಡ ಇದನ್ನ ಇದು ಮಾಡ್ತಾರೆ.
ಎನ್ ಡಿ ಅಲ್ಲ, ಬಿಜೆಪಿ ಅಭ್ಯರ್ಥಿಯವರು ಅವ್ರು, ಬಿಜೆಪಿ ಅಭ್ಯರ್ಥಿ, ಎನ್ ಡಿ ಎ ಅಲ್ಲ.
ಸೊ ಜ ನಿಮ್ಗೆ ಯಾಕೆ ಏನಾರು ಡೌಟ್ ಇದ್ರೆ ಹೇಳಿ, ನಾನು ಹೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ಡೌಟ್ ಅಲ್ಲ.
ನಿಮ್ಗೆ ಗೊತ್ತಿಲ್ಲ ನಾನು ಹೇಳ್ತೀನಿ ಕೇಳಿ Razak.
ಇಲ್ಲ, rural candidate is B J P candidate,
ಇಲ್ಲ, ನಿಮಗೆ ಮಾಹಿತಿ ಇಲ್ಲ ಅನ್ಸುತ್ತೆ. ಮಾಹಿತಿ ಇಲ್ಲ ಅಂದ್ರೆ ತಿಳ್ಕೊಬೇಕು, ನೀವೇನೇನೋ ಹೇಳಕ್ ಹೋಗ್ಬಾರ್ದು.
N D A candidate is B J P candidate.
ಅಲ್ಲ, ಯಾಕೆ ಅಬ್ದುಲ್ ರಜಾಕ್ಗೆ ನಿಮ್ಗೆ ಮಾಹಿತಿ ಇಲ್ವಾ?
ರಾಜುಗೌಡ್ರು ಹೇಳ್ಬೇಕು, ಮೈತ್ರಿ ನಿಜವಾಗ್ಲೂ ಆಗಿದ್ಯಾ ಅಥವಾ ಮೇಲ್ನೋಟಕ್ಕೆ ಮೈತ್ರಿ ಮಾಡ್ಕೊಂಡಿದೀವಿ ಅನ್ನೋ ತರ?
ಅವ್ರು ತುಂಬಾ ಬೇಜಾರಾಗಿದೆ ಅಂತ ಹೇಳಿ, ತುಂಬಾ ಬೇಜಾರಾಗಿದೆ ಅಂತೆಲ್ಲ ಅವರು ಸ್ಪೀಚ್ ಕೇಳಬೇಕು ಇವತ್ತು ಬೆಳಗ್ಗೆ ಇವತ್ತು ಮಾತಾಡಿದಾಗ.
ಇಲ್ಲ, ಕೆಲವು ಸತಿ ರಾಜಕಾರಣದಲ್ಲಿ ಏನಾಗ್ತದೆ, ಈಗ ನಾವು ಕಳೆದ ಬಾರಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಿದ್ದು,
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ. ಆ ಭಾಷೆಯದೇ ಬೆಳ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಅಲ್ಲಿ ತೋರ್ದಂಗೆ ಸಪೋರ್ಟ್ ಮಾಡಿದ್ರು ಕೂಡ ಹಿಂದೆ ಆಗಲಿಲ್ಲ. ಹಿಂಗೆ ಸಾಕಷ್ಟು ಆಗ್ತವೆ, ಏರುಪೇರುಗಳು ಸಹಜ. ಈಗ ಎಲ್ಲರನ್ನೂ ಒಂದೇ ತಕ್ಕಡಿಲಿ ಹಾಕಿ ಎಳ್ಕೊಂಡೋಗೋದು ತುಂಬ ಕಷ್ಟದ ವಿಚಾರ. ಕೆಲವು ಸತಿ ಸಣ್ಣ ಪುಟ್ಟ ಏರುಪೇರುಗಳಾಗ್ತವೆ, ಅದನ್ನು ಬದಿಗೊತ್ತಿ ಸಂಘಟನೆ ಮಾಡಿ ಪಕ್ಷನ ಗೆಲ್ಸ್ಕೊಡೋ ಕಡೆಗೆ ನಾವು ಕರ್ ಕರ್ತವ್ಯ ನಿರ್ವಹಿಸಬೇಕಾಗ್ತದೆ. ಕಳೆದ ಬಾರಿ ಡಿ ಕೆ ಸ ಸುರೇಶ್ ಅವ್ರಿಗೆ ನಾವು ಸಂಪೂರ್ಣವಾಗಿ ಸಪೋರ್ಟ್ ಮಾಡಿದ್ದು, ಗೆದ್ದು ಬಂದಿದ್ದರು. ಇನ್ನು ನಮಗೆ ಮಂಡ್ಯದಲ್ಲಿ ಪಾಪ ಅವ್ರು ಕೈ ಕೊಟ್ಟಿದ್ರು. ಚಲುವರಾಯ ಸ್ವಾಮಿ ಅವ್ರನ್ನ ಮಾಡಿ ಅಂತ ಹೇಳಿದ್ರು ಕೂಡ ಮಾಡಲಿಲ್ಲ. ಅದಕ್ಕೆ ಅದೇ ಖುಷಿಗೆ ಅವ್ರನ್ನ ಮಿನಿಸ್ಟ್ರು ಮಾಡಿದ್ರು. ಚಲುವರಾಯ ಸ್ವಾಮಿ ಅವ್ರನ್ನಾಗಿರ್ಬೋದು, ಇನ್ನೊಬ್ಬರನ್ನಾಗಿರ್ಬೋದು, ಆ ರೀತಿ ಆಗಿರುತ್ತೆ ಕೆಲವು ಕಡೆ.
ಹ್ಮ್
ಸೊ ಈ ಸತಿ ಆಗಿರುವಂಥ ಪರಿಸ್ಥಿತಿಲಿ ನಾವು
ಈಗ ಹೇಳಿ, ಹಂಗಾದ್ರೆ ಕುಮಾರಸ್ವಾಮಿ ಅವ್ರು ಗೆಲ್ತಾರಾ? ಗೆಲ್ ಇನ್ ಕೇಸ್ ಗೆದ್ರೆ ಅದ್ರಲ್ಲಿ ಸುಮಲತಾ ಅವ್ರ ಕಾಂಟ್ರಿಬ್ಯೂಷನ್ ಇರುತ್ತಾ?
ಇಲ್ಲ ಇಲ್ಲ ಖಂಡಿತವಾಗ್ಲೂ ಸುಮಲತಾ ಅವ್ರ ಕಾಂಟ್ರಿಬ್ಯೂಷನ್ಸ್ ಇದೆ.
ಹ್ಮ್
ಯಾಕೆಂದರೆ ನಾವಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಆ್ಯಕ್ಚುಲಿ ಅವರು ಕ್ಯಾಂಡಿಡೇಟ್ ಆಗಲಿಕ್ಕೆ ಅಂತ ಎಲ್ಲ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ ಅವ್ರಿಗೆ.
ಎಚ್ಚರಿಕೆಯಿಂದ ಮಾತಾಡ್ತಿದ್ದೀರಿ.
ಅಲ್ಲ ಕಣ್ ಅಲ್ಲ ಖಂಡಿತವಾಗ್ಲೂ ಇದಿರೋ ವಿಚಾರ ಸರ್.
ಈ ಇನ್ನೂ ಹದಿನಾಲ್ಕು ಕ್ಷೇತ್ರ ಇದೆ ಸರ್, ಅಲ್ಲಿ
ಅದಕ್ಕೆ ಅದಕ್ಕೆ
ಯಾಕೆಂದ್ರೆ ಸುಮಲ್ ಸುಮಲತಾ ಅವರು
ಮೈತ್ರಿ ಎಫೆಕ್ಟ್ ಇಲ್ಲದೆ
ಎಫೆಕ್ಟ್ ಆಗುತ್ತೆ
ಅಲ್ಲ ಸರ್,
ಹೋದ್ರು ಕೂಡ.
ಸ್ಮಿತಾ. ಏನ್ ಗೊತ್ತ, ಈಗ
ಸುಮಲತಾ ಅವರು ಕೂಡ ಪಾಪ ರೇಸಲ್ಲಿ ಇದ್ದಂಥವ್ರು
Okay,
ಏನಾಗಿದೆ ಗೊತ್ತಾ, ಸುಮಲತಾ ಅವರು ನೇರವಾಗಿ ಹೇಳಿದ್ದಾರೆ, ನನ್ನನ್ನು ಅವರು ಕರೆದಿಲ್ಲ, ಅದಕ್ಕೆ ನಾನು ಪ್ರಚಾರಕ್ಕೆ
ಹಾ
correct
ಹೋಗಿಲ್ಲ ಅಂತ.
ಹೌದು.
correct correct.
Kumaraswamy react ಮಾಡಿ ಹೇಳಿದ್ದಾರೆ,
ಇಲ್ಲ, ಇನ್ನೊಂದು ಮಾತು ಹೇಳಿದಾರೆ ಸರ್ ಅವರು, ಆರ್ ಅಶೋಕ್ ಅವ್ರು ಹೇಳಿದ್ರು ನನಗೆ, ನಾವು ಹೇಳ್ತೀವಿ, ನೀವು ಒಂದು ಡೇಟ್ ಹೇಳ್ತೀವಿ, ಟೈಮ್ ಹೇಳ್ತೀವಿ, ಅವಾಗ ಬನ್ನಿ ಅಂತ.
ಹಾ, ಆದ್ರೆ ಇವರು ಕರೆದಿಲ್ಲ ಅಂತ.
ಬಟ್ ಅದು
ಬಟ್ ಕುಮಾರಸ್ವಾಮಿ ಅವರು ಅದಕ್ಕೆ
ಸರ್.
ಕೋಆರ್ಡಿನೇಷನ್ ಆಗಿಲ್ಲ ಅಂತ ಹೇಳಿ.
ನಾನು ಕುಮಾರಸ್ವಾಮಿ ಅವರು ಈಗ ಸಂಜೆ ರಿಯಾಕ್ಟ್ ಮಾಡಿದ್ದಾರೆ ಗೌಡ್ರೆ, ಏನಂತ ಗೊತ್ತ, ಅದೇ ಅದೇ ಅದನ್ನೇ ಹೇಳಿದ್ದಾರೆ, ನಾನು ಮನೆವರೆಗೂ ಹೋಗಿದ್ದೆ, ಅವ್ರು ಪ್ರಚಾರಕ್ಕೆ ಬರಲಿಲ್ಲ ಅಂತ.
ಅದಕ್ಕಿಂತ ಅದಕ್ಕಿಂತ ಮುಂಚೆನೆ ಹೋಗಿ ಅವ್ರ ಮನೇಲಿ ಹೋಗಿ ಅವ್ರ ಅವ್ರ ಮನೇಲೆ ಕೂತು ಮಾತಾಡಿ ಕರೆದಿದ್ದಾರೆ.
ಆದ್ರೆ ಆ ಪ್ರಚಾರಕ್ಕೆ ಬರ್ಬೇ ಈಗ ನಿನ್ನೆವರೆಗೂ ಮೊನ್ನೆವರೆಗೂ
ಕರ್ದಿಲ್ಲ ಅಂದ್ರೆ ಏನ್ ಬರ್ತಾರೆ ಅವರು?
ಕರೆದಿದ್ದಾರೆ, ಮೊದಲೇ ಹೋಗಿ
ಪ್ರಚಾರಕ್ಕೆ ಪ್ಲಾನ್
ಕರ್ದಿದ್ರ?
ಕರೆದಿದ್ದಾರೆ. ಕೆಲ್ ಕೆಲ್
ಮಾಡ್ಕೋಬೇಕಾಗಿರೋದು ಹೊಣೆ ಅಲ್ವಾ?
ಹ್ಮ್ ಹ್ಮ್
ಕೆಲವು ಸತಿ ಏನಾಗ್ತವೆ ಸರ್, ಕೋಆರ್ಡಿನೇಷನ್ನು ಮತ್ತೆ ಮೀಟಿಂಗ್ಗಳು ಮಾಡೋಕ್ಕೆ ಡೇಟ್ಗಳು ಕೊಡೋದ್ ಕಡೆ
ಇಲ್ಲ ಅಲ್ಲಿ ರಾಜೀವ್ ಗೌಡ್ರೆ, ಇಲ್ಲ ಅವರು ನನ್ ನಾನು ಹೇಳ, ನಾನು ಮಂಡ್ಯದ ಪಲ್ಸ್
ವಾ ರಾಜುಗೌಡ್ರೆ
ಏರುಪೇರುಗಳಾಗ್ತವೆ.
ಹೇಳಬಲ್ಲೆ, ಸುಮಲತಾ ಅವ್ರು ಬರ್ ಬರುವಂಗೆ
ರಾಜುಗೌಡ್ರೆ ನಿಮ್ಗೂ ಗೊತ್ತು ನೀವ್ ಹೇಳಂಗಿಲ್ಲ, ನಮಗೂ
Okay
ಅವಾಯ್ಡ್ ಮಾಡಿದ್ರು
ಗೊತ್ತು ನಾವು ಜಾಸ್ತಿ
okay, last on
ಕೆಲವರು.
stretch ಮಾಡಂಗಿಲ್ಲ.
last on sir.
ಮೈತ್ರಿ ಮೈತ್ರಿ ಸುಮಲತಾ ಅಂಬರೀಶ್ ಅವ್ರಿಗೆ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದ್ದೀರಿ, ಅವ್ರಿಗೆ ಅವಮಾನ ಮಾಡಿದ್ದೀರಿ.
ಇಲ್ಲ, ಅದನ್ನ ನೀವು ಮಾತಾಡಂಗೆ ಇಲ್ಲ.
ಅವರ ಅಭಿಮಾನಿಗಳು ಅವರ ಅಭಿಮಾನಿಗಳೆಲ್ಲ ಕಾಂಗ್ರೆಸ್ ಪರ ಓಟ್ ಹಾಕಿದ್ದಾರೆ, ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ.
ಅಲ್ಲಲ್ಲ, ಬೆನ್ನು ಚೂರಿ ಹಾಕುವಂತ ಮನಸ್ಥಿತಿ ಇರೋರ್ಗೆ ಮೈತ್ರಿ ಬಗ್ಗೆ ಮಾತಾಡೋ
ನಾನು ಸ್ವಲ್ಪ
ನೀವು
ಅಧಿಕಾರ ಇಲ್ಲ ನಿಮ್ಗೆ.
ಹಿಂದೆನೆ
ನೀವ್
ಚೂರಿ ಅಂದ್ರೆ ಸುಮಕ್ಕಂಗ್
ಕೂತ್ಕೊಂಡ್ಬಿಡ್ತೀನಿ.
ಯಾವ ಆಧಾರದ ಮೇಲೆ ನೀವು ಮಾತಾಡ್ತೀರಿ?
ಹಾಕಿರೋದು ನೀವು. ಅಲ್ಲ ರೀ, ಸಿಟ್ಟಿಂಗ್ ಎಂಪಿನ ಸಿಟ್ಟಿಂಗ್ ಎಂಪಿನ ಮೂಲೆ ಗುಂಪು ಮಾಡ್ಬಿಟ್ರಲ್ಲ.
ಅಲ್ಲ, ನೀವ್ ಹೆಂಗ್ರಿ ಹೇಳ್ತೀರಿ? ನಿಮ್ಮ ಪಾರ್ಟಿಲಿರೋರ್ನ ರೇ ಮೈತ್ರಿ ಚೂರಿ ಹಾಕ್ದವ್ರನ್ನ ಕರ್ಕೊಂಡೋಗಿ, ಅಲ್ಲ ರೀ, ಮೈತ್ರಿ ಚೂರಿ ಹಾಕ್ದವ್ರನ್ನ ಕರ್ಕೊಂಡೋಗಿ ಮಿನಿಸ್ಟರ್ ಮಾಡ್ತೀರಾ ಅಂದ್ರೆ ನಿಮ್ಮ ಪಕ್ಷಕ್ಕೆ ಯಾವ ರೀತಿ ಬೆಲೆ ಕೊಟ್ರು ಅನ್ನೋ ಅಂತ ಚಿಂತನೆ ಇಲ್ವಲ್ರಿ?
ಅಂಬರೀಶ್ ಅವರ ಲೆಗಸಿಯನ್ನ ಹಾಳು ಮಾಡಿದ್ರಿ ನೀವು. ಅಂಬರೀಶ್ ಅವರ ಲೆಗಸಿಯನ್ನ ಹಾಳು ಮಾಡಿದ್ರಿ ನೀವು. ಕುಮಾರಸ್ವಾಮಿ ಅವ್ರಿಗೆ ಅಧಿಕಾರದ ದಾಹ. ಚನ್ನಪಟ್ಟಣದಲ್ಲಿ ಶಾಸಕರಾಗಿದ್ದವರು ಮಂಡ್ಯಕ್ಕೆ ಹೋಗ್ಬೇಕಾಗಿತ್ತು.
ನಿಮ್ಮ ಪಕ್ಷದ
ಅಲ್ಲ ರೀ,
Right
ಮಾತನ್ನ ನಡ್ಸ್ಕೊಳಕ್
ಸುಮಲತಾ ಅವ್ರಿಗೆ ನೀವು
right
ಯೋಗ್ಯತೆ ಇರೋಂತ
ಅವಮಾನ ಮಾಡಿದ್ರಿ, ಅವರ
right right right
ಚಲುವರಾಯಸ್ವಾಮಿನ
Okay, ಒಂದು ನಿಮಿಷ,
ಆಯ್ತು ಆಯ್ತು,
ಕರ್ಕೊಂಬಂದ್ ಮಿನಿಸ್ಟರ್
ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದ್ದೀರಿ.
ಕೊನೆಗೊಂದು ಪ್ರಶ್ನೆ
ಆಗಿರೋದು
ಮಾಡಿದೀರಾ ಅಂದ್ರೆ
ಅಂಬರೀಶ್
ಸರ್ ನಟರಾಜ್ ಅವ್ರೆ,
ಆಗಿರೋದು
ಯಾವ
ಅಭಿಮಾನಿಗಳು
ಆಗಿರೋ.
ಮಟ್ಟದ ಮನಸ್ಥಿತಿ ನಿಮ್ಮ ಪಕ್ಷದಲ್ಲಿ?
ಕೊನೆಗೊಂದು ಒಂದು ಕರೆಗೆ ರಾಜಗೌಡ್ರೆ, ಗೌಡ್ರೆ
ಅಂಬರೀಶ್ ಅಭಿಮಾನಿಗಳು ನಿಮ್ಮನ್ನ ತಿರಸ್ಕಾರ ಮಾಡ್ತಾರೆ.
ನಿಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯಾದಂತ ಬದ್ಧತೆ ಇಲ್ಲ ರೀ ನಿಮ್ಗೆ.
ಗೌಡ್ರೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಓಕೆ, ಒಂದು ನಿಮಿಷ ಒಂದು ನಿಮಿಷ. ಓಕೆ, ಲಾಸ್ಟ್ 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 ಒಂದು ನಿಮಿಷ ಇದೆ. ಹದಿನಾಲ್ಕು ಸೀಟು ಪ್ರೆಡಿಕ್ಷನ್ ಪ್ರೆಡಿಕ್ಷನ್.
ನಾವು ಹದಿನಾಲ್ಕಕ್ಕೆ ಹದಿನಾಲ್ಕು ಸೀಟನ್ನು ಗೆಲ್ತೀವಿ. ಇದಲ್ಲದೆ ಇನ್ನ ಬರೋ ಹದಿನಾಲ್ಕು ಸೀಟನ್ನು ಗೆಲ್ತೀವಿ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ.
ರಾಜಗೌಡ್ರು ಹಂಗೆ ಹೇಳ್ತಾರ ಸರ್?
ಕಾಂಗ್ರೆಸ್ ಅವರ ಇಡೀ ದೇಶದಲ್ಲಿ ಐವತ್ತು ದಾಟ್ತೀವಿ ಅಂತ ಘಂಟಾಘೋಷವಾಗಿ ಹೇಳಿದ್ರು ಅವರು.
ಸಮಯ ತುಂಬಾ ಕಮ್ಮಿ ಇದೆ ಸರ್.
ಓಕೆ,
ಔಟ್ ಆಫ್ ಫೋರ್ಟೀನ್ ಎಷ್ಟು
ಇಲ್ಲ, ಎನ್ ಡಿ ಎ ಮೈತ್ರಿಕೂಟ ಹೆಂಗಿದೆ ಅನ್ನೋದನ್ನ ನಾವೇನ್ ಬಾಯ್ಬಿಟ್ಟು ಹೇಳೋದ್ ಬೇಡಪ್ಪ.
ಸರ್?
ಈಗ ಕಾಂಗ್ರೆಸ್ನವ್ರು ಯಾವ ಮಟ್ಟಕ್ಕೆ ಬೆದರಿದಾರೆ ಅಂದ್ರೆ,
ನಂಬರ್ಸ್ ನಂಬರ್ಸ್ ಮಾತ್ರ, ನಂಬರ್ಸ್ ಮಾತ್ರ.
ಹ್ಮ್
ಪಾಪ ನನ್ನ ತಟ್ಟೆ ಮೇಲಿರೋ ನೊಣ ನುಡುಕ್ತಾವ್ರೆ, ಅವ್ರ ತಟ್ಟೆಲಿರೋ ಹೆಗಣ ಹಿಂದೆ
ಗ್ರಾ
ಹದಿನಾಲ್ಕರಲ್ಲಿ ಎಷ್ಟು?
ಮಾಡಿದನ್ನು ಮರ್ತೇ ಬಿಟ್ಟಿದ್ದಾರೆ.
ಹದಿನಾಲ್ಕಕ್ಕೆ
ಹದಿನಾಲ್ಕರಲ್ಲಿ ಎಷ್ಟು?
ಆ
ಹದಿನಾಲ್ಕಲ್ಲಿ ಎಷ್ಟು?
ಹದಿನಾಲ್ಕರಲ್ಲಿ ಎಷ್ಟು?
ಪರಿಸ್ಥಿತಿಲಿ ಇದಾರೆ ಅಂದ್ರೆ ಕಾಂಗ್ರೆಸ್ ಹದ್ನಾಲ್ಕಕ್ಕೆ ಹದ್ನಾಲ್ಕು ನಮ್ದೇ
ಆಯ್ತು
ಓಕೆ ಓಕೆ ರಜಾಕ್
ಇನ್ನೇನ್ರಿ ಮಾತಾಡ್ತೀರಿ ಅಲ್ಲಿ?
ಆಯ್ತು.
ಅವರೇ. Okay okay Razak
Congress performance ತುಂಬಾ ಚೆನ್ನಾಗಿದೆ.
ಅಣ್ಣ ನಂಬರ್ ಕೊಡು.
ಇಲ್ಲ, ನಂಬರ್ಸ್ ಜೂನ್ ನಾಲ್ಕು ಕೂತ್ಕೊಳ್ಳೋಣ ವಿಶ್ಲೇಷಣೆಗೆ.
ನಂಬರ್ ಇಲ್ಲ ಅವರು. ಅಲ್ಲ, ಜನ ಅದೇ ಕೇಳೋದು, ಯಾರು ಯಾರೇ ಫೋನ್ ಮಾಡ್ರ ಅಣ್ಣ ಎಷ್ಟು ಬರ್ತೀವಿ ಎಷ್ಟು ಬರ್ತೀವಿ
ಇಲ್ಲ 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 ಕಾಂಗ್ರೆಸ್ ಪರ್ಫಾರ್ಮೆನ್ಸ್ ತುಂಬಾ
ಕಾನ್ಫಿಡೆನ್ಸ್ ಏನು ಅಂತ ಅವ್ರ ಮಾತಲ್ಲಿ ಗೊತ್ತಾಗ್ತಾ
ಅಂತ.
ಚೆನ್ನಾಗಿದೆ.
ಇದೆ.
ಜೂನ್ ನಾಲ್ಕು ಗೊತ್ತಾಗುತ್ತೆ.
ಅವರ ಕಾನ್ಫಿಡೆನ್ಸ್ ಅವ್ರ
ಅಣ್ಣ ನಂಬರ್ ಹೇಳು,
ನಟರಾಜ್ ಗೌಡ್ ನಟರಾಜ್ ಗೌಡ್
ಮಾತಲ್ಲಿ ಗೊತ್ತಾಗ್ತಾ ಇದೆ.
ಕಾಂಗ್ರೆಸ್ ಪರ್ಫಾರ್ಮೆನ್ಸ್ ತುಂಬಾ
ನಂಬರ್ ಹೇಳು, ರೆಕಾರ್ಡ್ ಮಾಡಲ್ಲ.
ಓಕೆ, ನನ್ನ ಕೇಳಿ ನನ್ನ ಕೇಳಿ
ಚೆನ್ನಾಗಿದೆ.
ನಂಬರ್ಗೆ
ನಟರಾಜ್
ನನ್ನ ಕೇಳಿ
ಧೈರ್ಯ ಇಲ್ಲ,
ಗೌಡ್ ನಟರಾಜ್ ಗೌಡ್
ಈ ಈ
ಅವ್ರಿಗೆ ಧೈರ್ಯ ಇಲ್ಲ ಹೇಳಕ್ಕೆ.
ನಟರಾಜ್ ಗೌಡ್
ಬ್ರದರ್, ಈ ಹದಿನಾಲ್ಕರಲ್ಲಿ ಹನ್ನೆರಡು ಸೀಟು ನಿರಾಯಾಸವಾಗಿ ಗೆಲ್ತೀವಿ ನಾವು. ಹನ್ನೆರಡು ಸೀಟು
ಬಿಜೆಪಿ ಗೆಲ್ಲುತ್ತೆ.
ರೆಕಾರ್ಡ್ ಮಾಡಿದ್ದು,
ಕಾಂಗ್ರೆಸ್ಗೆ
ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿ, ಬಿಜೆಪಿ
ರೆಕಾರ್ಡ್ ಮಾಡಿದ್ದು,
ನಿರಾಯಾಸವಾಗಿ ಹದಿನಾಲ್ಕರಲ್ಲಿ ಹನ್ನೆರಡು ಸೀಟು,
ಹದಿನಾಲ್ಕು ಗೆಲ್ಲುತ್ತೆ ಅಂತ ಹೇಳಿ.
Badruddin sir Badruddin sir Badruddin sir
record ಮಾಡಿದ್ದು, record ಮಾಡಿ clip cut ಮಾಡಿ ಹದಿನಾಲ್ಕು
ಹದಿನಾಲ್ಕರಲ್ಲಿ ಹನ್ನೆರಡು ಸೀಟು
ಹನ್ನೆರಡು.
ಬಿಜೆಪಿ ಗೆಲ್ಲುತ್ತೆ,
ನನ್ನ ಹಾಕಿದ್ದಾರೆ.
ಓಕೆ, ಬದ್ರುದ್ದೀನ್ ಬದ್ರುದ್ದೀನ್ ಸರ್.
ಬಿಜೆಪಿ ಗೆಲ್ಲುತ್ತೆ.
ಓಕೆ,
ಇದೇ ಮೊದಲ ಬಾರಿಗೆ ಜೆ ಡಿ ಎಸ್ ಮತ್ತು ಬಿಜೆಪಿ ರಾಜ್ಯದಲ್ಲಿ alliance ಆಗಿ ಹೋಗಿದಾರಲ್ಲ, ದೇವೇಗೌಡರ ಮೊನ್ನೆ ಹೇಳಿಕೆ
ಆಗೋಯ್ತು ಆಗೋಯ್ತು. Last point, last point, last point.
ಹ್ಮ್
ಎರಡನೇ ಹಂತದ ಹದಿನಾಲ್ಕು ಚುನಾ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ಮೇಲೆ ಪರಿಣಾಮ ಬೀರ್ಬೋದು ಅಂತ ಮಾತ್ರ ಹೇಳಬಲ್ಲೆ. ಯಾಕಂದ್ರೆ ಸುಮಲತಾ ಬಿಜೆಪಿಯಿಂದ ಕುಮಾರಸ್ವಾಮಿಗೆ ಬೆಂಬಲಿಸಿಲ್ಲ, ನಮ್ಮ ಕುಮಾರಸ್ವಾಮಿ ಅವ್ರಿಗೆ ಬ್ಯಾಕ್ ಸ್ಟ್ಯಾಬ್ ಮಾಡಿದ್ರು ಅಂತ ಜೆ ಡಿ ಎಸ್ನವರಿಗೆ ಬೇಸರ ಆಗೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ರೀತಿಯಲ್ಲಿ ಹದಿನಾಲ್ಕು ಉಳಿದ ಹದಿನಾಲ್ಕರ ಮೇಲೆ ಈ ಚುನಾವಣೆ ಪರಿಣಾಮ ಬೀರ್ಬೋದು ಅಂತ ಮಾತ್ರ ಹೇಳಬಲ್ಲೆ.
ರೈಟ್ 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 ಧನ್ಯವಾದ. ಸಮಯ ಇದ್ದಿದ್ದಷ್ಟೇ ಇವತ್ತಿನ ಚರ್ಚೆಗೆ. ಬಟ್ ಪಿಕ್ಚರ್ ಅಭಿ ಬಾಕಿ ಹೇ. ಆಗಿರೋದು ಹದಿನಾಲ್ಕು ಕ್ಷೇತ್ರದ ಮತದಾನ ಮಾತ್ರ. ಇವತ್ತಿನಿಂದಲೇ ಪ್ರಾರಂಭವಾಗಿದೆ ಬಿರುಸಿನ ಮತ ಪ್ರಚಾರ. ಇನ್ ಎಷ್ಟೆಷ್ಟು ಮಾತು, ಇನ್ನೆಷ್ಟೆಷ್ಟು ಭರವಸೆ ಬಾಕಿ ಇದೆಯೋ ಗೊತ್ತಿಲ್ಲ. ಎಲ್ಲವನ್ನ ನೋಡ್ತಾ ಹೋಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು. ಸರ್ ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ.
ಏನಿದೆ ಅಂತಂದ್ರೆ
ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ Karti Chidambaram.
ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಎಲ್ರದು ಒಂದ್ ಟೈಮ್ ಬರುತ್ತೆ.
ಓಕೆ ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರು.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ?
ಪ್ಲೀಸ್ please please please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.